ಯಶೋದಕ್ಕ, ಯಶೋದಕ್ಕ. ಪದ್ಮ, ಬವ್ವ, ಬಾ ಕೂತ್ಕೋ. ಅಕ್ಕ, ಮಾಡಿದ ಗೋವಿಂದ ಫೋನ? ಹ್ಞೂ, ಮಾಡಿದೆ ಕಣ್ ಮಗ, ಮಾಡಿದೆ. ಏನಂತು? ಅಯ್ಯೋ, ಅದೇ ಕಣ್ ಪದ್ಮ, ಮತ್ತೆ ಅವಳು ಓದಬೇಕು ಅಂದಳಂತೆ. ಇನ್ನೂ 2-3 ವರ್ಷ ಮದುವೆ ಮಾಡೋಕ್ಕಿಲ್ಲ, ಓದಬೇಕು ಅಂತಾಳೆ ಅಂದ್ಬಿಟ್ಟಂಗ ಅಂತು ಕಣವ. ಅದೇ ಕಾಕ, ಹುಡುಗ ಚೆನ್ನಾಗಿಲ್ಲ ಅಂದ್ಬಿಟ್ಟು ಬೇಡ ಅಂದ್ರೆ? ಇಲ್ಲ ಕಣ್ ಪದ್ಮ, ಅದೇ ಇರೋದು ಮಾತಾಡ್ಬೇಕು, ಇಲ್ದೋದನ್ನ ಮಾತಾಡಕ್ಕಾಗದ? ಇಲ್ಲ ಕಣ್ ಪದ್ಮ, ನಿಜವಾಗ್ಲೂ ಥೂ, ಹಂಗೇನು ಅಂದಿಲ್ಲ ಕಣವ. ಅದೇ ಯಾಕೆ? ಏನಂತು ಹೇಳಿವಾಗ ಒಳ್ಳೆ ಹುಡುಗ ಅಂದ್ಬಿಟ್ಟು? ಹೇಳ್ದೆ ಕಣ್ ಪದ್ಮ, ಹೇಳ್ದೆ. ಅಯ್ಯೋ, ಒಳ್ಳೆ ಹುಡುಗ ಕತೆ ಮಾಡ್ರಪ್ಪ ಅಂದೆ. ಅದಕ್ಕೆ ಅವನು ಏನೂ ಇಲ್ಲ, ಮನೆಗೆ ಹೋಗಿ ಎಲ್ಲ ಮಾತಾಡ್ಕೊಂಡು ಕುತ್ಕೊಂಡು ಮಾತಾಡಿ ಕತಾಡಿ ಎಲ್ಲವ. ಅವಳು ಕೇಳಿದ್ರೇನೋ ಫೋನ್ ಮಾಡಿ, ಈಗಲೇ ಹಾಕಿಲ್ಲ ಓದ್ತೀನಿ ಅಂತ ಏನೋ ಹೇಳ್ತೇನೆ ಹೆಣ್ಣು. ಅದಕ್ಕೆ ಸುಮ್ಕಿರು. ಅಯ್ಯೋ, ಚೆನ್ನಾಗಿಲ್ಲ ಅಂತ ಒಪ್ಕಿ ಪಿಲ್ವೇನೋ ಕತೆ ಹಾಕು. ಏನು ಚೆನ್ನಾಗಿಲ್ಲ? ಇದಕ್ಕೆ ಗಡಿ ಸುಮ್ ಕೂತ್ಕೋ. ಏ, ಅದಕ್ಕೆ ಅಂಗಡಿಯವ ಏನಿಲ್ಲ, ಆ ಥರ ಏನಿಲ್ಲ ಕಣವ. ಅದೇನೋ ಓದಬೇಕು ಒಂದೆರಡು ವರ್ಷ, ಅದೇನೋ ಓದ್ತಾವಳಲ್ಲ, ಓದಬೇಕು ನಾನು ಈಗಲೇ ಮದುವೆ ಆಗಿಲ್ಲ ಅಂತ ಅಂತಂತೆ. ಅದಕ್ಕೆ ಕತೆ ಸುಮ್ಮನಿರು. ಅದಕ್ಕೆ ಇದು ಬೇಜಾರು ಮಾಡ್ಕೊಂಡು ನೀನು. ಅಯ್ಯೋ ಸರಿ ಬಿಡಕ್ಕ, ಆಯ್ತು, ಇನ್ನೇನು ಮಾಡೋಕ್ಕಾಗದು. ಅವನೇ ಕಣವ, ನಾನು ಕೇಳಕ್ಕೆ ಇಷ್ಟ ಐತಿತ್ತಿಲ್ಲಕ್ಕ, ಮಾಡೋಕ್ಕಿಲ್ಲ. ಸುಮ್ಮನೆ ಗೊತ್ತಿದ್ದು ಯಾಕೆ ಹೇಳ್ಬೇಕು ಅಂದ್ಬಿಟ್ಟು, ಸುಮ್ಮನೆ ಕೇಳಕ್ಕೆ ಅಸ್ನಾಗಬೇಕು ಅಂದ್ಬಿಟ್ಟು ಬೇಡವೇ ಬೇಡಕ್ಕಲ್ಲ ಮಗ, ಕೇಳಕ್ಕಿಲ್ಲ ಅಂತಂದೆ. ಅವನು ಒಂದ್ಸತಿ ಕೇಳವ ಕೇಳವ ಕೇಳಮ್ಮ ಕೇಳಮ್ಮ ಅನ್ಕೊಂಡು ಕೇಳಿಸ್ತಾ ಕಣಕ್ಕ. ನಿಜವಾಗ್ಲೂ ಯಾಕಾರು ಕೇಳೋದು ಏನೋ ಅಂತ ಬೇಜಾರಾಯ್ತದ ನನಗೆ. ಥೂ, ಕೇಳ್ಬಿಟ್ಟು ಒಳ್ಳೆ ಮಕ್ಕೊಡ್ದಂಗೆ ಆಯ್ತಲ್ಲ. ನಿನ್ನ ಕೈ ಕೇಳಿಸಿ ಸರಿ ಆಯ್ತು, ಏನೋ ನಾನೇ ಕೇಳಿದ್ರೆ ಹೊಸಿ ಬೇಜಾರಾಗದಕ್ಕ. ಅದೇ ಪದ್ಮ ಬೇಜಾರಾದದು? ಒಯ್ಯೇ, ಒಂದು ಹೆಣ್ಣಿರೋ ಮನೆಗೆ 1000 ಜನ ಹೋಯ್ತಾರಪ್ಪ. ಅದೇ ಹೋದಾರ ಮದುವೆ ಮಾಡ್ಕೊತೀವಿ ಅಂದಿದ್ದಾವ, ಸುಮ್ ಕೂತ್ಕೊ ನೀನು. ಅದೇ ಕಂಗಂದಿ ಇಲ್ಲ ಕತೆ, ಇನ್ನು ಒಂದು ವರ್ಷ 2 ವರ್ಷ ಮದುವೆ ಮಾಡೋಕ್ಕಿಲ್ಲ ಅಂದ್ರು ಕತೆ. ಮಗ ಅಂತಾನೆಯ ಅದು ಕೇಳ್ತಿತ್ತು ನಮ್ಮ ಪದ್ಮಕ, ಗೊತ್ತಾ? ತೂ ಪದ್ಮಕ ಅಂತೀನಿ, ರತ್ನಕ ರತ್ನಕ. ಯಾರಕ್ಕ ಹಂಗಂದ್ರೆ? ಅದಕ್ಕವ ನಮ್ಮ ಸೋದರ ರತ್ತೆ ಮಗಳು ರತ್ನಿ. ಹ್ಞೂ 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 ಅವನು ಸಾವಂತಿ ಮಗಳು. ಚೆನ್ನಾಗದೆ ಕಣ್ ಮಗ ಹೆಣ್ಣು. ನಮ್ಮ ಐಕ್ಳುಗಳಂಗೆ, ನಮ್ಮ ಚಿನ್ನು, ನಮ್ಮ ನವ್ವಿನಂಗೆ ಭಾಳ ನೋಡಕ್ಕೆ ಲಕ್ಷಣವಾಗಿ ಹೊಸಿ ಚೆನ್ನಾಗಿಲ್ಲ. ನೀನು ನೋಡಿದ್ದೇನೋ? ಇಲ್ಲ ಇಲ್ಲ, ಯಾವಾಗಲೂ ನೋಡಿಲ್ಲ ಕನಕ. ಅದು ಹೆಣ್ಣು ಮಾತ್ರ ಮಗ ಹೊಸಿ ಚೆನ್ನಾಗಿಲ್ಲ ಕಣ್ ಮಗ. ಒಂದು 23 24 ಆಗದೆ ವಯಸ್ಸು ಮಾತ್ರವ, ಭಾಳ ಚೆನ್ನಾಗದೆ ಕಣ್ ಮಗ ನೋಡಕ್ಕೆ. ಹ್ಞೂ, ಮಾಡೋಣಂತ. ಇಲ್ಲ, ನಾನು ಇನ್ನು ಕೇಳೇ ಇಲ್ಲ. ನಿನ್ನ ಕೇಳ್ಕೊಳದ ಏನಂದಳು ಅಂದ್ಬಿಟ್ಟು ನೀನು ಕೇಳ್ಕೊಂಡು ಕೇಳೋದ ಅನ್ಕೊಂಡು ನಾನು ಸುಮ್ಮನೆ ಅದೇ ಮಾಡ್ಕೊಂಡು ಹೇಳೀಗ. ನೋಡ್, ಫೋಟೋ ಐತದ ಬೆಣ್ಣೊಂದು? ಫೋಟೋ ಇಲ್ಲ, ತಡೀಲಿ, ರಶ್ಮಿಗೆ ಫೋನ್ ಮಾಡ್ತೀನಿ, ಕಳಿಸು ಅಂತೀನಿ. ಅವಳ ಫೋನಲ್ಲದೇ ನೋಡ್ಬೇರೀಗ. ಹ್ಞೂ ಸರಿ ಕನಕ, ಆಯಿತು, ಮಾಡು ಮತ್ತೆ. ಹಲೋ ಹಲೋ ರಶ್ಮಿ, ನಾನು ಕಣವ ಯಶೋದಂಟಿ. ಹಾಂ, ಹೇಳಿ ಆಂಟಿ. ಇದು ಮಗ, ಅವ ಇನ್ನೊಂದು ರತ್ನಕ, ರತ್ನಕನ ಮಗಳದು ಫೋಟೋ ಐತದ? ಹಾಂ, ಇದೆ. ಒಂಚೂರು ಫೋಟೋ ಕಳಿಸ್ಲಾ ಇಲ್ಲಿ? ಏನು ಕತೆ? ಕಳಿಸು ಕಳಿಸು, ಇಲ್ಲಿ ಪದ್ಮಕ್ಕನ ತೋರಿಸ್ತೀನಿ. ಹಾಂ ಸರಿ ಆಯಿತು, ಕಳಿಸ್ತೀನಿ. ಹ್ಞೂ ಬಾ ಪದ್ಮ, ಬಾ ನೋಡು. ಓ ಅಕ್ಕ, ಚಂದ ಕನಗದೆ ಕನಕ, ಹುಡುಗಿ ಮಾತ್ರ ಚಂದ ಕನಗದೆ. ಹ್ಞೂ ಹ್ಞೂ ಕರ್ ಬಿಡಕ್ಕ, ಚೆನ್ನಾಗಿಲ್ಲ ಮಗ? ಓ ಜೋ ಸೂಪರ್ ಆಗದೆ ಕನಕ ಹುಡುಗಿ ಮಾತ್ರವ. ಮಾಡೋರು ಇಲ್ವಕ್ಕ, ಚೆನ್ನಾಗಿರೋ ಹೆಣ್ಣು ಒಪ್ಪದಕ್ಕ. ಅದೇ ಕಂಗಂದಿಯ ಸುಮ್ಕೆರು ನೋಡದ, ನಾನು ಮಾತಾಡ್ತೀನಿ, ಕೇಳಿ ಇರೋದನ್ನ ಹೇಳ್ತೀನಿ. ನಿಮ್ಮ ಅವ್ವನ್ ನೋಡೋದಲ್ಲ, ಸಾವಿತ್ರಕ್ಕನಂಗೆ ಇರೋದು ಅವನು, ಅಲ್ಲೊಂಚೂರು ಹಂಗೆ ಇರೋದು ಅಂತ ಹೇಳ್ತೀನಿ. ನೋಡದ ಏನಂದಳು ಕೇಳ್ಕೊಂಡು ಆಮೇಲೆ ನಿನ್ನ ಮಗನ್ಗೆ ಹೇಳಿವೆ ಸುಮ್ಕಿರು, ಈಗೇನು ಹೇಳಕ್ ಹೋಗ್ಬೇಡ. ಇಲ್ಲ ಇಲ್ಲ ಕನಕ, ಹೇಳಕ್ಕಿಲ್ಲ. ಅಯ್ಯೋ, ಒಂದು ಎರಡು ಮೂರು ತಾವು ನೋಡ್ವಲಕ, ಯಾರು ಒಪ್ನಿಲ್ಲ. ಅದಕ್ಕೆ ಅವನಿಗೆ ಮದುವೆ ಅಂದರೆ ಇಂಟ್ರೆಸ್ಟ್ ಉಂಟೋಗದ ಕನಕ. ಅದೇನಪ್ಪ ಚಿನ್ನು ಒಬ್ಬಳನ್ನ ಕೇಳು ನೋಡು ಅಂತ ಅಂದ. ಅವರು ಒಪ್ನಿಲ್ಲ ಅಂತೀಯಲ್ಲ. ಮಾಡಕ್ಕಿಲ್ವಂತೆ ಅವರು, ಬುಟಾಕು ಅವ್ರನ್ನ. ಇವು ನೋಡಿಗ ಇವಳು ಮಾಡ್ಕೊಳ್ಳದ ಹೇಳು, ನಾನು ಮಾತಾಡ್ತೀನಿ. ನೋಡೋದು ಮಾತಾಡಕ, ನೋಡೋದ ಮಾತಾಡು, ಎಲ್ಲ ಇರೋದ್ರಲ್ಲಿ ಹೇಳು. ಒಪ್ಕೊಂಡು ಏನಾರು ಮಾಡ್ತೀವಿ ಅಂದ್ರೆ ಬೇಕಾದ್ರೆ ಅದೇನು ಮಾಡ್ಕೊಳಕ್ಕಾಯ್ತದೆ. ಅಯ್ಯೋ ಮಾತ್ರ ಬಾಬಾ ಬಡವ್ರ ಕಣ್ ಮಗ ಪದ್ಮ, ಪಾಪ ಬಡವ್ರ ಕನ್ಯೆ ಪದ್ಮ ಮಾತ್ರ. ಯಾಕಕ್ಕ ಅಣ್ಣ ಕೆಲಸ ಪಲ್ಸ ಕೊಯ್ಕಿಲ್ವಾ? ಕೆಲ್ಸಕ್ಕೆ ಹೋದ್ರ ತಾನೇ ಏನು ಸಂಪಾದನೆ ಮಾಡೋಕ್ಕಾಗ್ತವ ಇವತ್ತಿನ ಕಾಲದಲ್ಲಿ? ಏನು ಮನೆ ಬಂಗಕ್ಕೆ ಸರಿ ಅದು ಕೆಲ್ಸಕ್ಕೆ ಮಾಡಕ್ ಹೋದ್ರೆ. ಅವು ಇದು ಓದ್ತಾದೆ, ಇದು ಇವಳನ್ನೂ ಸುಮಾರಾಗಿ ಓದಿಸವ್ರೆ. ಇದು ಈಗ ಈಗ ಹೋಗೋದು ಕಾಣೆ ಒಟ್ಟಿಗೆ ಓದ್ತು ಸುಮಾರಾಗಿ ಓದೋದೆ ಕಣ್ಮಗ. ಇದುವೆ ಇವೆಣ್ಣುವೆ ಚೆನ್ನಾಗಿ ಓದದೆ ಮಾತ್ರ. ಇದನ್ನ ಓದಿಸೋದು ಮಕ್ಕಳದು ಈಗ ನಿನಗೆ ಗೊತ್ತಲ್ಲ ಅವ ಎಷ್ಟು ಖರ್ಚಿರ್ತದೆ ಅಂತ. ಒಟ್ಟಿಗೆ ನೋಡಬೇಕು ಕಣ್ಮಗ, ಮಾಡಾರ ಏನಂತ ಫಸ್ಟು ಕೇಳ್ಕೊಳ್ಳೋದ. ದುಡ್ಡು ಕಾಸಿಗೆ ಏನಂದವ್ರು ನೋಡೋದ. ಏನು ಕೊಡೋದು ಬೇಡಕ್ಕ ನಮಗೆ, ನಾವೇನಾರೇ ಅದನ್ನು ಕೊಡಿ ಇದನ್ನು ಕೊಡಿ ಅನ್ನಕ್ಕಿಲ್ಲ. ಒಂದು ಮದುವೆ ಒಂದು ಮಾಡ್ಕೊಡ್ಲಿ ಸಾಕು. ಒಟ್ಟಿಗೆ ನೋಡೋದ ಫಸ್ಟು. ನಿಮ್ಮ ಇದನ್ನ ಫೋಟೋನ ಕಳಿಸು ನನ್ನ ಫೋನ್ಗೆ, ನಾನು ನಿನ್ನ ಫೋನ್ ಕಳಿಸ್ತೀನಿ ಫೋಟೋವ ಹುಡುಗಿದ. ತೋರಿಸು ಮೊದಲು ಅವನಿಗೆ, ನಿನ್ನ ಮಗನಿಗೆ. ಅವನೇನಂದನು ಆ ಹುಡುಗಿ ಏನನ್ನೋದು ಫೋನಲ್ಲಿ ನೋಡ್ಕೊಳ್ಳಿ ಫೋಟೋವ. ಸುಮ್ಮನೆ ಹೋಗ್ಬಿಟ್ಟು ಮಕ್ಕೊಡ್ದಂಗೆ ಬರೋದು ಚಂದಿಲ್ಲ. ನೋಡ್ಕೊಂಡು ಅಕಸ್ಮಾತ್ ಫೋನಲ್ಲಿ ನೋಡಿದ ಮೇಲೆ ಒಪ್ಕೊಂಡು ಕರ್ಕೊ ಬನ್ನಿ ಅಂದ್ರೆ ಬೇಕಾದ್ರೆ ಆಮೇಲೆ ಕರ್ಕೊಂಡು ಹೋಗ್ಕಾಯ್ತದೆ. ಸುಮ್ಮನೆ ಏನು ಮಾಡೋಕ್ಕೆ? ಹಂಗೆ ಮಾಡಕ್ಕೆ ನಾನು ಫೋನಿಂದ ಕಳಿಸ್ತೀನಿ ನನ್ನ ಫೋಟೋವ ನಮ್ಮ ಇದರಿಂದ. ಹೋಗು, ಇದು ತೋರಿಸು, ಅವ್ರು ಕಳಿಸು ಅವ್ರ ಫೋನ್ಗೆ, ನೋಡಲಿ. ನೋಡ್ಬಿಟ್ಟು ಏನಾದ್ರು ಒಪ್ಕೊತೀವಿ ಅನ್ನೋ ಮಟ್ಟ ಕಂಡ್ರೆ ಆಮೇಲೆ ಬೇಕಾದ್ರೆ ಹೋಗಿ ನೋಡ್ಕೊಬರಕ್ಕಾಯ್ತದೆ ಅಕ್ಕ. ನಾನು ಮಾತಾಡ್ತೀನಿ, ಸುಮ್ಕಿರು. ಒಳ್ಳೆ ಹುಡುಗಿ ಮಾತ್ರ ಹೆಣ್ಣು ಪಾಪ ಒಳ್ಳೇದು. ತಬ್ಲು ಮಗ, ಹಿರಿಯರ್ತಿ ಮಗಳು, ಹಿರಿಯರ್ತಿ ಮಗಳು ಅವಳು. ಹಿರಿಯರ್ತಿ ಮಗಳ ಏನಾಗಿತ್ತಂತಕ್ಕ ಹಿರಿಯರ್ತಿಗೆ? ಅದೇನೋ ಹುಷಾರಿದ್ದಿಲ್ವಂತೆ ಕಣ್ ಮಗ. ಅದೇನೋ ಹುಷಾರಿದ್ದಿದ್ದಿಲ್ಲ ಅಂತಿದ್ರು, ಅದು ಏನಾಗಿತ್ತೋ ಏನೋ ಯಾರಿಗ್ ಗೊತ್ತು. ಒಟ್ಟಿಗೆ ಹುಷಾರಿದ್ದಿಲ್ಲ ಅಂತ ಅಂದ್ರು. ಒಟ್ಟಿಗೆ ಒಳ್ಳೆ ಹುಡುಗಿ ತಾನೇ? ಒಳ್ಳೆ ಹುಡುಗಿ ಕಣವ, ಸುಮ್ಮನೆ ಹೇಳೋದಲ್ಲ. ಪಾಪ ಒಳ್ಳೆ ಹುಡುಗಿ ಮಾಡ್ಕೊ ತಬ್ಲು ಮಗ, ಚೆನ್ನಾಗಿರ್ತದೆ ಮಗ. ಸರಿ ಅಕ್ಕ, ಆಯ್ತು. ಮೊದಲು ಕೇಳಕ್ಕ. ನನ್ನ ಫೋನ್ಗೆ ಕಳಿಸಿಗೆ ಈ ಫೋಟೋವ ನಮ್ಮ ಇದನ್ನ ತೋರಿಸ್ತೀನಿ ಮನೆ ತವ ಅವನೇ ಅವ್ನು, ನಾನು ಕಳಿಸ್ತೀನಿ. ಫೋನ್ ಮಾಡ್ಬಿಟ್ಟು ನೀನು ಯಾವ್ದಕ್ಕೂ ನನ್ಗೆ ಹೇಳಕ್ಕ. ಓ ಆಯ್ತು, ಹೇಳ್ತೀನಿ ಬಿಡವ, ತಲೆಗೆ ಕೆಡ್ಸ್ಕೊಬೇಡ. ಸರಿ ಕನಕ, ಅದಕ್ಕೆ ಏನಂದ್ರು ಏನು ಅಂದ್ಬಿಟ್ಟು ಕೇಳ್ಕೊಂಡು ಬರೋದು ಅನ್ಕೊಂಡು ಬಂದೆ. ಹಂಗೋ ನಮ್ಮ ಮಟ್ಟೆವ್ರು ಬೈತಿದ್ರು, ಅವ್ರು ನಮ್ಗೆ ಮಾಡ್ದಂಗೆ ಐತ್ಲೆ, ನೀನು ಹೋಗೋಗಿ ಕೇಳಕ್ಕೆ ಕೇಳಿದ್ಯಲ್ಲ ಅನ್ಕೊಂಡು ಗಿಂಜಾಡ್ತಿತ್ತು. ಈಗ ಎಷ್ಟು ಬೋದರು, ಅದು ಯಾಕಂಗೆ ಹೋಗಿ ಕೇಳಕ್ಕೆ ಹೋಗಿದೆ ಅನ್ಕೊಂಡು. ಅಯ್ಯೋ ಅಲಕನ್ ಮಗ, ಎಣ್ಣಿದ್ ಮನೆಗೆ 1000 ಜನ ಬರ್ತಾರೆ, ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೋಬೇಕವ? ಸರಿ ಬಿಡು, ನಿನ್ನ ಗಂಡಂದು ಒಳ್ಳೆ ಸರಿ ಆಯ್ತು ಕತೆ. ಈಗ ನೀನು ಕೇಳೋ ಜವಾಬ್ದಾರಿ ನೀನು ಕೇಳಿದೆ ನಿನ್ನ ಧರ್ಮ. ಅವ್ರು ಮಾಡಕ್ಕಿಲ್ಲ ಅಂದರು, ಇನ್ನು ಒತ್ಕೊ ಬರಂಗಿತ್ತದ? ಮಾಡ್ರು ಮಾಡಲಿ, ಮಾಡ್ದಾರ ಇರಲಿ. ಒಂದು ಹೆಣ್ಗೆ ಒಂದು ಗಂಡು ಅಂತ ಎಲ್ಲರೂ ಸೃಷ್ಟಿಯಾಗಿರಕ್ಕಿಲ್ವೇ? ಹೋಗು, ನಮ್ಮ ರತ್ನಾಕ್ ಹೆಣ್ಣು ಮಾಡ್ಕೊಳ್ಳಿವಿ, ಚೆನ್ನಾಗದೆ ಕತೆ. ಒಳ್ಳೆ ಗುಣಮಾನ ಮಗದ, ಇನ್ನೇನಾಗಬೇಕು? ಅಯ್ಯೋ ಅಕ್ಕ, ಅವಳು ಏನು ಮಾಡೋದು ಬೇಡ. ಮನೇಲಿ ಒಂಚೂರು ಓದೋದು ಬಂದೋದಕ್ಕೆ ಒಂಚೂರು ಏನಾದ್ರು ಮನೇಲಿ ಮಾಡ್ಕೊಂಡು ಹೋದ್ರು ಸಾಕು ಕನಕ. ನಗ್ನಗಿತ ಎಲ್ಲರಿಗೂ ಬಂದವ್ರಿಗೆ ಹೋದವ್ರನ್ನ ಅಚ್ಚುಕಟ್ಟಾಗಿ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಚೆನ್ನಾಗಿದ್ದು ಬಿಟ್ರೆ ಅಷ್ಟೇ ಸಾಕು. ಇನ್ನೇನು ಹೋಗಿ ಕೆಲಸ ಮಾಡ್ಕೊ ಬಂತವ. ನೀನು ಕಂಡಂಗೆ ನನ್ನ ನನ್ನೇ ಕೆಲಸ ಕಳ್ಸಿಲ್ಲ. ನನ್ನೇ ಇಲ್ಲಿ ಗಂಟ್ಲು ಒಂದ್ ದಿವಸ ಹೊಲ್ತ ಕರ್ಕೊಂಡು ಹೋಗ್ಲಿಲ್ಲ ನನ್ನ ಗಂಡ. ಇನ್ನು ನಾನು ಸೊಸೆಯಾಗಿ ಬರೋಳ, ನಾನು ಹೊಲ್ತ ಕರ್ಕೊಂಡು ಹೋಗ್ತಿದ್ನ? ಆಯ್ತು ಸುಮ್ಮನೆ ಪದ್ಮ, ನನ್ಗೆ ಗೊತ್ತಿಲ್ಲ ಪದ್ಮ, ನೀನು ನಿನ್ನ ಬಗ್ಗೆ ನನ್ಗೆ ಹೇಳ್ಬೇಕಾ? ನನಗೆ ಗೊತ್ತಿಲ್ವಾ ಸುಮ್ಕಿರು. ನಾನು ರತ್ನಾಕರ್ ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟು ಒಟ್ಟಿಗೆ ಮೊದಲು ಈಗ ಹುಡುಗಿ ಫೋಟೋ ತೋರು ಅವನಿಗೆ. ಅವನೇನಂದ ನಿನ್ನ ಮಗ ಕೇಳ್ಕೊಂಡು ನನಗೆ ಹೇಳು, ಆಮೇಲೆ ನಾನು ರತ್ನಾಕರ್ ಕೊಟ್ಟು ಮಾತಾಡ್ತೀನಿ, ಸರಿಯಾ? ಸರಿ ಕನಕ, ಏನೋ ಸದ್ಯಕ್ಕೆ ಒಪ್ಕೊಂಡಿದ್ದನ್ನು ಮದುವೆ ಆಗ್ಬಿಟ್ರೆ ಸಾಕು ಕನಕ. ಹೋಗು ನೋಡೋದ, ಅವಳಿಗೂ 24 ವರ್ಷ ಆಗದೆ ಮಾಡ್ದಾನೆ, ಇನ್ನು ಮಡಿಕ ಕೂತ್ಕೊಂಡಾರ. ಆಮೇಲೆ ಏನು ಓದಕ್ಕೆ ಹೋಯ್ತಲ್ಲ ಏನಿಲ್ಲ, ಮಾಡ್ಬೋದು ಕತೆ ಕೇಳ್ತೀನಿ, ನಾನು ಹೇಳ್ತೀನಿ. ಒಳ್ಳೆ ಹುಡುಗ ಒಳ್ಳೆ ಮನೆತನ ಮಾಡಿ ಅಂತ. ಸರಿ ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ, ಇವನ ಹಬ್ಬನಿಗೆ ಬರೀ ಮಾಡ್ಬಿಟ್ರೆ ಅಕ್ಕ ಮುಂದಾಗ ಹೆಣ್ಗುವೆ ಆಳ್ಗರಿತ ಅದೇ ಆಗ್ಬಿಟ್ಟಿದ್ರೆ ಅತ್ತ ಮಾಡಿ ಕಳ್ಸೋನಕ್ಕ. ಅವಳಿಗೂ ಎಲ್ಲೂ ಗಂಡ್ಸಟ್ ಐತಿರ ಕನಕ. ಏನು ಯಾರು ಬಂದ್ರುವೆ ಈಗ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಒಂಚೂರು ಕ್ಲಿಪ್ ಹಾಕ್ಸೋದ ಅಂದ್ರುವೆ ಅದಕ್ಕೂ ಒಪ್ತಿಲ್ಲ, ಒಪ್ತಿಲ್ಲ ಅಂದ್ರೆ ಡಾಕ್ಟ್ರೇ ಒಪ್ತಿಲ್ಲ. ಬೇಡ ಕಣಮ್ಮ, ಇದು ನರಕಕ್ಕೆ ಎಫೆಕ್ಟು, ಬ್ರೈನ್ಗೂ ಕಣ್ಗೂ ಕಲೆಕ್ಷನ್ ಇರ್ತದೆ, ಅದಕ್ಕೂ ಎಫೆಕ್ಟ್ ಆಗ್ಬಿಟ್ರೆ ಆಮೇಲಿಂದ ಕಷ್ಟ ಆಯ್ತದೆ. ಇದೇನು ಸಾಧಾರಣ ಅಲ್ಲ ಇದು. ಈ ಥರ ಎಲ್ಲೂ ನೋಡಿಲ್ಲ ನಾವು ಈ ಥರ ಉಬ್ಬಾಗಿರೋದ. ಇದು ಭಾಳ ಡೇಂಜರು, ಮಾಡೋಕ್ಕೋದ್ರು ಭಾಳ ಕಷ್ಟ ಆಯ್ತದೆ ಅಂದ್ರೆ ಡಾಕ್ಟ್ರ್ ಹೇಳಿದ್ಮೇಲೆ ನಾವು ಹೆಂಗಕ್ಕ ಧೈರ್ಯದಿಂದ ಮಾಡ್ಸಕ್ಕಾಗದು? ಅವಳು ನೋಡಿದ್ರೆ ನನ್ಗೆ ಹಾಕ್ಸ್ನಿಲ್ಲ ಕ್ಲಿಬ್ಬ ನೀನು ಅನ್ಕೊಂಡು ಅವೆಣ್ಣು ಒಂಥರ ಆಡ್ತದೆ. ಏನು ಮಾಡೋದು ಹೇಳು? ಜೀವಕ್ಕಿಂತ ಹೆಚ್ಚ ಹೋಗು ಹೋಗ್ ಪದ್ಮ, ಅದೇನೋ ಅಂತಿದ್ರು ಅಂತಂಗೆ ಆಯಿತು. ಏನು ಜೀವಕ್ಕಿಂತ ಹೆಚ್ಚವ? ಜೀವ ಚೆನ್ನಾಗಿದ್ರೆ ಯಾವಾಗಾರು ಏನಾರು ಆಯ್ತದೆ. ಅಯ್ಯ ಹೋಗು, ಏನಾರು ನೋಡ್ಬಿಟ್ಟು ಮಾಡೋಕ್ಕಾಯ್ತದೆ. ಅದಕ್ಕೆ ತಲೆಗೆಡ್ಸ್ಕೊಂಡಿ ನೀನು. ಮೊದಲು ಇವನ್ಗೆ ಮಾಡ್ಬಿಡೋದ ಅಂತವ ನೀನು. ಹ್ಞೂ, ಇವನು ಮೊದಲು ಮಾಡೇ ಬಿಟ್ರೆ ನಿಮ್ದು ಕೆಲಸ ಕನಕ. ಅವಳು ಇನ್ನೂ ಓದ್ಬೇಕಲ್ಲ, ಮುಂದಿನ ವರ್ಷಕ್ಕೆ ಅವಳು ಮಾಡೋದ ಅಂತ. ಹೋಗು, ತಲೆ ಕೆಡ್ಸ್ಕೊಬೇಡ. ನಾನು ಫೋನ್ ಮಾಡಿ ಅಕ್ಕನ ಕೊಟ್ಟು ಮಾತಾಡ್ಬಿಟ್ಟು ಆಮೇಲೆ ನಿಂಗೆ ಹೇಳ್ತೀನಿ ಹೋಗು. ಫೋಟೋ ಕಳ್ಸಿ ನೋಡಿ ನಿಮ್ಮ ಫೋನ್ಗೆ. ಸರಿ ಕನಕ, ಆಯಿತು, ಬತ್ತೀನಿ ಇರು. ಬಾ, ಊಟ ಮಾಡುವೆ. ಬೇಡ ಕತೆ, ಬಾ ಬತ್ತೀನಿ ತಡಕ. ಅದೇನು ನೋಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.